ಮೊನ್ನೆ ಯಾರೋ ಫೋನ್ ಮಾಡ್ದೆ ಪುಣ್ಯಾತ್ಮ, ಸರ್ ತುಮಕೂರು ಒಂದು ಸರ್, ನಿಮ್ಮ ದೊಡ್ಡ ಅಭಿಮಾನಿ ಸರ್ ನಾನು, ನಿಮ್ಮ ಸಾಂಗೆಲ್ಲ ಕೇಳಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಅಂದೆ ಸರ್. ಸಂತೋಷ ಕಣಪ್ಪ ಅಂದೆ. ಒಂದು ತೊಂದರೆ ಆಗ್ಬಿಟ್ಟಿದೆ ಸರ್ ಅಂದ. ಏನು ಅಂದೆ. ನಮ್ಮ ತಾಯಿ ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದೆ, ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿದೆ ಸರ್, 300 ರೂಪಾಯಿ ಫೋನ್ಪೇ ಮಾಡಿ ಅಂದ. ನಾನು ಇಲ್ಲ ಕಣೆ ಅಂದೆ. ಮತ್ತೆ ಎಲ್ಲ ಕೇಳ್ತೀಯ, ನೀನೇ ಧರ್ಮ ಮಾಡಲ್ಲ ಅಂತಾನೆ ಸರ್. ಏನು ಮಾಡುವ ನಾವು, ಪ್ರಪಂಚ ಹಿಂಗಿದೆ ಈಗ.
ಅಂಥವ್ರಿಗೆ ಅಂತಲೇ ನಮ್ಮಲ್ಲಿ ಒಂದು ನಿಧಿ ವೃದ್ಧಿ ಫಿನಾನ್ಷಿಯಲ್ ಅಡ್ವೈಸರ್ಸ್ ಅಂತ ಇದ್ದಾರೆ ಸರ್.
ಹಾಂ ಹಾಂ ಹಾಂ
ಯಾರ್ಯಾರಿಗೆ ಹಣದ ಅವಶ್ಯಕತೆ ಇದೆ, ಅವರು ಎಲಿಜಿಬಲ್ ಇದ್ದಾರೆ, ಅವ್ರಿಗೆ ಅರ್ಹತೆ ಇದೆ ಅನ್ನೋರಿಗೆ ನಿಧಿ ವೃದ್ಧಿ ಫಿನಾನ್ಷಿಯಲ್ ಅಡ್ವೈಸರ್ಸ್ ಅಂತ ಇದ್ದಾರೆ ಸರ್.
ಹ್ಞೂ ಹ್ಞೂ ಸರಿ.
ಅವ್ರ ಸ್ಪೆಷಾಲಿಟಿ ಏನಂದರೆ ಅವ್ರಿಗೆ ಒಂದು 100+ ಬ್ಯಾಂಕ್ಗಳು ಟೈಅಪ್ ಇದೆ, ಮತ್ತು ಸುಮಾರು 20ಕ್ಕಿಂತ ಹೆಚ್ಚು ವೆರೈಟಿ ಲೋನ್ಗಳನ್ನು ಕೊಡಿಸ್ತಾರೆ ಅವರು.
ಓಕೆ.
ಅವ್ರ ಸ್ಪೆಷಾಲಿಟಿ ಏನಂದರೆ, ನಿಮಗೆ ಇವಾಗ ಯಾವುದೋ ಹಣದ ಅವಶ್ಯಕತೆ ಇದೆ, ಲೋನ್ ಬೇಕು ಅಂತ ಅಂದರೆ ನೀವು ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಅವರು ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಯಾವ ಬ್ಯಾಂಕಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಇದೆ, ಹೇಗಾಗತ್ತೆ ಅದನ್ನೆಲ್ಲ ಅವರೇ ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾರೆ.
ಹ್ಞೂ
ನಿಮ್ಮ ಡಾಕ್ಯುಮೆಂಟೇಷನ್ ಪ್ರಾಸೆಸ್ನೆಲ್ಲ ಈಸಿ ಮಾಡಿಕೊಡ್ತಾರೆ.
ಖಂಡಿತ.
ತುಂಬ ವಿಶೇಷ ಏನಂದರೆ ನಮ್ಮಿಂದ ಯಾವುದೇ ಕಮಿಷನ್ ತೊಗೊಳ್ಳಲ್ಲ ಅವರು. ಅವ್ರ ಕಡೆಯಿಂದ ಒಂದು ಗಿಫ್ಟ್ ಇದೆ ಸರ್ ನಿಮಗೆ.
ಖಂಡಿತ.
ಸೊ ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸರ್ ಅವ್ರ ಕಡೆಯಿಂದ ನಿಮ್ಗೊಂದು ಗಿಫ್ಟ್.
ಒಳ್ಳೆಯದಾಗಲಿ.
ಹ್ಞೂ
ನಿಧಿ ವೃದ್ಧಿ ಫೈನಾನ್ಷಿಯಲ್ ಅಡ್ವೈಸ್ಮೆಂಟ್ಸ್ ಅವರು ಒಳ್ಳೆಯದಾಗಲಿ.
ಹ್ಞೂ
ಅವರಿಂದ ಯಾರು ಈ ರೀತಿ ಲೋನ್ಗಳನ್ನು ಪಡಿಬೇಕು ಅಂದ್ಕೊಂಡಿರೋ ಪರ್ಸ್ನಲ್ ಲೋನ್ಗಳನ್ನು ಅವರಿಗೆ ಅನುಕೂಲ ಆಗಲಿ. ಅವ್ರ ನಂಬರು ಸಿಗುತ್ತೆ, ಖಂಡಿತವಾಗಿಯೂ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ ಹ್ಞೂ ನಿಧಿ ವೃದ್ಧಿ ಅವ್ರಿಗೊಂದು ಹಾಡು ಕೊಟ್ಬಿಡ್ತೀರಾ ಹಂಗೆ?
ಧನ್ಯವಾದಗಳು. ಖಂಡಿತ ಪ್ರಯತ್ನ ಮಾಡ್ತೀನಿ ಸರ್, ಖಂಡಿತ ಮಾಡೋಣ.
ಹಾಂ.
ನೊಂದ ಮನಕ್ಕೆ ಧೈರ್ಯ ತುಂಬಿ ಆತ್ಮಸ್ಥೈರ್ಯ ವೃದ್ಧಿಸಲು ಬಂದಿದೆ ನಿಧಿ ವೃದ್ಧಿ, ಒಂದಾಗಿ ಬನ್ನಿರೆಂದು ಆರ್ಥಿಕತೆಯ ಮಟ್ಟವ ಮೇಲೆ ಎತ್ತಲು ನಿಮ್ಮೊಟ್ಟಿಗೆ ಸಾಗಿ ಬರುತ್ತಿದೆ ನಮ್ಮ ನಿಧಿ ವೃದ್ಧಿ, ನಮ್ಮ ನಿಧಿ ವೃದ್ಧಿ.
ಓ ಮೈ ಗಾಡ್, ಈ ಲೆವೆಲ್ ಸ್ಪಾಂಟನಿಟಿ. ಏಯ್, ನಿಜವಾಗ್ಲೂ ಖುಷಿ ಆಯಿತು ಸರ್.